ನಮಸ್ಕಾರ ಸ್ನೇಹಿತರೆ, ನೀವು ಯೋಚಿಸಿದ್ದೀರಾ ನನ್ನ ಪ್ರಯತ್ನಕ್ಕೆ ಫಲ ಏಕೆ ಸಿಗ್ತಾ ಇಲ್ಲ? ಕೆಲವರು ಮುಂದೆ ಹೋಗ್ತಾರೆ, ಆದ್ರೆ ನಾವು ಮಾಡಿದ್ರೆ ಏನು ಆಗೋದೇ ಇಲ್ಲ ಅನ್ಸುತ್ತೆ. ನೈಸರ್ಗಿಕ ಜಗತ್ತಿನಲ್ಲಿ ಒಂದು ಉತ್ತರ ಇದೆ, ಬ್ಯಾಂಬೂ ಮರ. 5 ವರ್ಷ ಮಣ್ಣಿನೊಳಗೆ ಬೆಳೆಯುವ ಮರ. ಆದರೆ ಆ 5 ವರ್ಷಗಳ ನಂತರ ಕೇವಲ 6 ವಾರಗಳಲ್ಲಿ ಆಕಾಶ ಮುಟ್ಟುತ್ತದೆ. ಇದು ಕೇವಲ ಮರದ ಕಥೆ ಅಲ್ಲ ಸ್ನೇಹಿತರೆ, ಇದು ನಿಮ್ಮ ಜೀವನದ ಪಾಠ. ಚೀನಾದ ಒಬ್ಬ ರೈತ ಬಾಂಬು ಬೀಜವನ್ನು ನೆಟ್ಟಿದನು. ಪ್ರತಿದಿನ ನೀರು ಹಾಕ್ತಾನೆ, ಗೊಬ್ಬರ ಹಾಕ್ತಾನೆ. ಒಂದು ತಿಂಗಳು, ಒಂದು ವರ್ಷ, ಎರಡನೇ ವರ್ಷ, ಆದ್ರೆ ಮಣ್ಣಿನಲ್ಲಿ ಏನು ಬೆಳವಣಿಗೆನೇ ಕಾಣಿಸೋದಿಲ್ಲ. ಹಳ್ಳಿಯ ಜನರು ನಗುತ್ತಾರೆ, ಅಯ್ಯೋ ಇವನ ಮರ ಬೆಳೆಯೋದೇ ಇಲ್ಲ, ಹುಟ್ಟೋದೇ ಇಲ್ಲ ಅಂತೇಳಿ. ಆದ್ರೆ ರೈತ ಕೈ ಬಿಡೋದಿಲ್ಲ. ಅವನ ನಂಬಿಕೆ ಏನು ಗೊತ್ತಾ? ಪ್ರಯತ್ನ ಮಾಡಿದ್ರೆ ಫಲ ತಡವಾದ್ರೂ ಸಿಗುತ್ತದೆ ಎಂದು. ಮೂರನೇ ವರ್ಷ, ನಾಲ್ಕನೇ ವರ್ಷ ಏನೂ ಆಗೋದೇ ಇಲ್ಲ. ಆದರೆ ರೈತನು ತಾಳ್ಮೆಯನ್ನು ಕಳೆದುಕೊಳ್ಳುವುದಿಲ್ಲ. ಅವನು ಹೇಳುತ್ತಾನೆ, ನಾನು ನೆಲದೊಳಗೆ ಬೆಳೆಯುತ್ತಿದ್ದೇನೆ, ನನ್ನ ಬೇರುಗಳು ಬಲವಾಗುತ್ತವೆ ಎಂದು. ನೀವು ಕೂಡ ಇದೇ ಹಂತದಲ್ಲಿರಬಹುದು. ಯಾರು ನೋಡದ ಪ್ರಯತ್ನ, ಯಾರು ಪ್ರಶ್ನೆ ಮಾಡದ ಶ್ರಮ, ಆದರೂ ನಿಮ್ಮ ಬೇರುಗಳು ಬಲವಾಗ್ತಾ ಇರುತ್ತೆ. ಯಶಸ್ಸು ಯಾವಾಗ್ಲೂ ಕೂಡ ಕಾಣಿಸೋದಿಲ್ಲ, ಆದರೆ ಅದು ನಿಮ್ಮ ಬೆಳವಣಿಗೆಯಲ್ಲೇ ಇರುತ್ತೆ, ನಿಮ್ಮ ಒಳಗೆ ಇರುತ್ತೆ. 5 ವರ್ಷಗಳ ನಂತರ ಕೇವಲ 6 ವಾರಗಳಲ್ಲಿ ಮರ 90 ಅಡಿ ಎತ್ತರಕ್ಕೆ ಏರುತ್ತದೆ. ನೀವು ಇಂದು ಕಾಣಿಸದ ಪ್ರಯತ್ನ ಮಾಡ್ತಾ ಇದ್ದೀರಾ? ಹೌದು, ನೀವು ನಿಮ್ಮ ಬಾಂಬು ಕ್ಷಣದ ಹಾದಿಯಲ್ಲಿ ಇದ್ದೀರಾ ಅಂತೇಳಿ ಅರ್ಥ. ನಿಮ್ಮ ಪ್ರಯತ್ನ ವ್ಯರ್ಥವಲ್ಲ ಸ್ನೇಹಿತರೆ. ಪ್ರತಿದಿನದ ಶ್ರಮ ಒಂದು ದಿನ ಬೆಳಕಾಗುತ್ತದೆ. ನಿಮ್ಮ ಕನಸಿಗೆ ನೀರು ಹಾಕೋದನ್ನ ನಿಲ್ಲಿಸಬೇಡಿ. ಒಂದು ದಿನ ಅದು ಕಲ್ಪನೆಗೂ ಮೀರಿ ಮೇಲೇರುತ್ತದೆ. 5 ವರ್ಷಗಳಲ್ಲಿ ಏನು ಕಾಣಿಸುವುದಿಲ್ಲ ಅನಿಸಬಹುದು, ಆದರೆ ನಿಮ್ಮೊಳಗಿನ ಶಕ್ತಿ ಅದ್ಭುತ ಬೆಳವಣಿಗೆ ನಡೆಯುತ್ತಲೇ ಇರುತ್ತೆ. ಬೇರುಗಳು ಬಲವಾಗ್ತಾ ಇರುತ್ತೆ, ಫೌಂಡೇಶನ್ ಸ್ಥಿರವಾಗ್ತಾ ಇರುತ್ತೆ. ಅದೇ ನಿಮ್ಮ ಜೀವನದ ಕಥೆಯೂ ಆಗಿರಬಹುದು. ನೀವು ಪ್ರತಿದಿನ ಶ್ರಮಿಸುತ್ತಿದ್ದೀರಾ, ಆದರೆ ಫಲ ಕಾಣೋದಿಲ್ಲ ಅಂತೇಳಿ ನಿರಾಶೆ ಆಗಬೇಡಿ. ಹಾಗಾದ್ರೆ ನೆನಪಿಡಿ, ಕಾಣದ ಶ್ರಮವೇ ಕಾಣುವ ಯಶಸ್ಸನ್ನು ನಿರ್ಮಾಣ ಮಾಡುತ್ತದೆ. ಧೀರೂಭಾಯ್ ಅಂಬಾನಿ ಪೆಟ್ರೋಲ್ ಪಂಪ್ನಲ್ಲಿ ಕೆಲಸ ಮಾಡಿದರು. ಅವರ ಬ್ಯಾಂಬೂ ಮನೋಭಾವನೆ ಏನಿತ್ತು ಗೊತ್ತಾ? Slow process is still process ಅಂತ ಹೇಳಿ, ನಿಧಾನಗತಿಯ ಪ್ರಗತಿ ಇನ್ನೂ ಪ್ರಗತಿಯೇ ಅಂತ ಹೇಳಿ. ಅವರು ಪ್ರತಿದಿನ ಬೀಜ ಬಿತ್ತುತ್ತಿದ್ದರು. ಅವರು ಬ್ಯಾಂಬೂ ಮರದಂತೆ ನೆಲದೊಳಗೆ ಬೆಳೆಯುತ್ತಿದ್ದರು. ಕಠಿಣ ಪರಿಶ್ರಮ, ತಾಳ್ಮೆ, ನಂಬಿಕೆ ಅವರ ಬೇರುಗಳಾಗಿದ್ದವು. ಒಂದು ದಿನ ಆ ನೆಲದೊಳಗಿನ ಬೇರುಗಳು ಸ್ಫೋಟದಂತೆ ಜೀವ ತುಂಬುತ್ತದೆ. ಪೆಟ್ರೋಲ್ ಪಂಪ್ ಕೆಲಸದಿಂದ ರಿಲಯನ್ಸ್ ಎಂಪೈರ್ ಅನ್ನು ಕಟ್ಟುತ್ತಾರೆ. ಸಕ್ಸಸ್ ಕಾಣುವುದಿಲ್ಲ ಅಂದ್ರೆ ಅದು ನಿರ್ಮಾಣವಾಗ್ತಾ ಇದೆ ಅಂತೇಳಿ ಅರ್ಥ.
ನಾವು ಎಲ್ಲರೂ ಫಲ ಬೇಕು ಅನ್ನೋ ಆಸೆಯಿಂದ ಕೆಲಸ ಮಾಡ್ತೀವಿ. ಆದರೆ ತಕ್ಷಣ ಫಲ ಸಿಗ್ಲಿಲ್ಲ ಅಂದ್ರೆ ನಮ್ಮ ಉತ್ಸಾಹ ಕಡಿಮೆ ಆಗುತ್ತೆ, ನಮ್ಮ ಮೇಲೆ ಸಂಶಯ ಬರಕ್ಕೆ ಶುರು ಆಗತ್ತೆ, ಇತರರ ಜೊತೆ ಹೋಲಿಕೆ ಮಾಡಲು ಶುರು ಮಾಡ್ತಾ ಇರ್ತೀವಿ. ಆದರೆ ನೆನಪಿಡಿ ಸ್ನೇಹಿತರೆ, ನಿಮ್ಮ ಸಮಯನೇ ಬೇರೆ, ನಿಮ್ಮ ದಾರಿನೇ ಬೇರೆ. ನಿಮ್ಮ ಮರ ಬ್ಯಾಂಬೂ ಮರ ಆದರೆ ಇನ್ನೊಬ್ಬರ ಮರ ಬಾಳೆ ಮರ ಆಗಿರುತ್ತೆ. ಅವರದು ಬೇಗ ಬೆಳೆಯಬಹುದು, ಆದರೆ ನಿಮ್ಮದು ಬಲವಾಗಿ ಬೆಳೆಯುತ್ತಲೇ ಇರುತ್ತೆ. ಒಂದು ದಿನ ನೀವು ಹಿಂತಿರುಗಿ ನೋಡಿದಾಗ ಎಲ್ಲ ಕಷ್ಟಗಳು, ವಿಫಲತೆಗಳು, ನೋವುಗಳು ನಿಮ್ಮ ಬೇರುಗಳಾಗಿರುತ್ತವೆ. ಅವು ನಿಮ್ಮನ್ನು ಮರೆಯುವುದಿಲ್ಲ, ಬಲಪಡಿಸುತ್ತವೆ. ಅದೇ ನಿಮ್ಮ ಮೌನದ ಶಕ್ತಿ ಅನ್ಕೋಬಹುದು. ಬ್ಯಾಂಬೂ ಮರದ ಮನೋಭಾವನೆಯ 3 ಶಕ್ತಿಶಾಲಿ ನಿಯಮಗಳಿದ್ದಾವೆ. Patience, ತಾಳ್ಮೆ. ಫಲ ತಡವಾದರೂ ಪರವಾಗಿಲ್ಲ, ತಾಳ್ಮೆಯಿಂದ ಇರಬೇಕು. ಬ್ಯಾಂಬೂ ಮರ 5 ವರ್ಷ ಮೌನವಾಗಿರುತ್ತೆ, 6 ತಿಂಗಳಲ್ಲಿ 90 ಅಡಿ ಎತ್ತರಕ್ಕೆ ಇರುತ್ತೆ ಅಲ್ಲ, ಆ ಥರ ನಮ್ಮ ಜೀವನದಲ್ಲೂ ಅಷ್ಟೇ, ನಾವು ತಾಳ್ಮೆಯಿಂದ ಇರಬೇಕು, ನಮಗೂ ಕೂಡ ಸಮಯ ಬರುತ್ತೆ. Consistency, ಸ್ಥಿರತೆ. ನಾವು ಪ್ರತಿದಿನ ಬ್ಯಾಂಬೂ ಮರಗೆ ಯಾವ ಥರ ನೀರು ಹಾಕ್ತಾ ಇರ್ತೀವಲ್ಲ, ನಮ್ಮ ಜೀವನದ ಕನಸುಗಳಿಗೂ ಕೂಡ ನಾವು ನೀರು ಹಾಕುತ್ತಲೇ ಇರಬೇಕು. ಪ್ರತಿಫಲ ಏನಿದ್ರು ದೇವರ ಕಡೆಗೆ, ನಮ್ಮ ಕೈಯಲ್ಲಿ ಏನಿದ್ರು ಪ್ರಯತ್ನ ಇರುತ್ತೆ. Belief, ನಂಬಿಕೆ. ಜಗತ್ತು ಈಗಾಗಲೇ ನಿಮಗೋಸ್ಕರ ಒಂದು ಪ್ಲಾನನ್ನು ಮಾಡಿರತ್ತೆ. ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ, ಕೆಲಸ ಮಾಡಿ, ನಿಮ್ಮ ಸಮಯ ಬರುತ್ತೆ, ಕಾಯಿರಿ. ತಾಳ್ಮೆ, ನಿರಂತರತೆ, ನಂಬಿಕೆ ಬ್ಯಾಂಬೂ ಯಶಸ್ಸಿನ ಸೂತ್ರ. ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರು ಹಲವು ಬಾರಿ ರಿಜೆಕ್ಷನ್ ಅನ್ನು ಅನುಭವಿಸಿದರು. ಅವರ ಬೇರುಗಳನ್ನು ಬಲವಾಗಿ ಮಾಡಿಕೊಂಡರು, ರಾಷ್ಟ್ರಪತಿ ಆದರು, ಕೊನೆಗೆ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಆದರು. ಪಿವಿ ಸಿಂಧು ಅವರು 12 ವರ್ಷ ಪ್ರಾಕ್ಟೀಸ್ ಅನ್ನ ಮಾಡಿದರು. ಬ್ಯಾಂಬೂ ಮರದಂತೆ ಕಾಣಲಾರದಂತೆ 12 ವರ್ಷ ಪ್ರಾಕ್ಟೀಸ್ ಅನ್ನ ಮಾಡಿದರು. ಕೊನೆಗೆ ನಮಗೆ ಒಲಿಂಪಿಕ್ನಲ್ಲಿ ಗೋಲ್ಡ್ ಮೆಡಲ್ ಅನ್ನ ತಂದುಕೊಟ್ಟರು. ಇದೇ ಅಲ್ವಾ ಅವರ ಸೀಕ್ರೆಟ್, ಬ್ಯಾಂಬೂ ಮರದ ಮನೋಭಾವನೆ. ನಿಮ್ಮ ಕನಸು ನಿಧಾನವಾಗಿ ಬೆಳೆಯುತ್ತಿದೆ ಅಂದರೆ ಅದು ವಿಫಲವಾಗಿಲ್ಲ. ದೇವರು ತಡ ಮಾಡುತ್ತಿಲ್ಲ, ಅವನು ನಿಮ್ಮ ಬೆಳವಣಿಗೆಯನ್ನು ಸ್ಥಿರಗೊಳಿಸುತ್ತಿದ್ದಾನೆ. ಒಂದು ದಿನ ನಿಮ್ಮ ಬೆಳೆಯುವ ವೇಗ ನಿಮ್ಮ ಹಿಂದಿನ ಕಷ್ಟಗಳಿಗೆ ಜಸ್ಟಿಫೈ ಮಾಡುತ್ತೆ. ನೆಲದ ಮೇಲೆ ಬಲವಾಗಿ ನಿಂತಿರಿ, ತಾಳ್ಮೆಯಿಂದ ಮುಂದೆ ಸಾಗಿರಿ, ನಿಮಗೆ ಏನು ಬೇಕೋ ಅದು ಎಲ್ಲ ಸಿಕ್ಕೇ ಸಿಗತ್ತೆ. ನೀವು ಬೀಜ ಬಿತ್ತುವವರಲ್ಲ, ನೀವು ನಿಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡುವವರು. ಜನರಿಗೆ ಇಂದು ನಿಮ್ಮ ಬೇರುಗಳು ಕಾಣಿಸದೇ ಇರಬಹುದು, ಆದರೆ ನೀವು ಏರಿದಾಗ ಅವರು ನಿಮ್ಮ ಎತ್ತರವನ್ನು ಎಂದಿಗೂ ಕೂಡ ಮರೆಯೋದಿಲ್ಲ. ನಿಮ್ಮ ಕನಸಿಗೆ ನೀರು ಹಾಕ್ತಾ ಹೋಗಬೇಕು, ನಂಬಿಕೆಯನ್ನು ಕಾಪಾಡಬೇಕು. ಒಂದು ದಿನ ನಿಮ್ಮ ಬೆಳವಣಿಗೆ ಜಗತ್ತಿಗೆ ಆಶ್ಚರ್ಯಗೊಳ್ಳುತ್ತದೆ.
ಬ್ಯಾಂಬೂ ಮರದ ಮನೋಭಾವನೆ ಇದು ಕೇವಲ ಬೆಳವಣಿಗೆ ಅಲ್ಲ ಸ್ನೇಹಿತರೆ, ಇದು ಜೀವನದ ಶೈಲಿ. ನೀವು ನಿಮ್ಮ ಕನಸಿನ ಬೀಜವನ್ನು ನೆಟ್ಟಿದ್ದೀರಿ, ಪ್ರತಿದಿನ ಅದನ್ನ ಪರೀಕ್ಷೆ ಮಾಡಬಾರದು. ನಿಮ್ಮ ಪ್ರತಿಕ್ರಿಯೆಯಲ್ಲಿ ನಂಬಿಕೆ ಇಡಿ, ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ. ನಿಮ್ಮ ಸಮಯ ಬರುತ್ತೆ, ಕಾಯಿರಿ. ಜಗತ್ತಿಗೆ ನೀವು ಏನು ಅಂತೇಳಿ ಗೊತ್ತಾಗತ್ತೆ. ರೈತನು ತಾಳ್ಮೆ ಕಳೆದುಕೊಂಡರೆ ನಮಗೆ ಇವತ್ತು ಅನ್ನ ಸಿಗ್ತಾ ಇರಲಿಲ್ಲ. ಅದೇ ತರ ನಮ್ಮ ಜೀವನದಲ್ಲಿ ತಾಳ್ಮೆ ಇಲ್ಲ ಅಂದ್ರೆ ಯಶಸ್ಸು ಕೂಡ ಇಲ್ಲ ಅಂತೇಳಿ ಅರ್ಥ. ಈ ವಿಡಿಯೋ ನಿಮಗೇನಾದ್ರೂ ಇನ್ಸ್ಪೈರ್ ಅನ್ಸಿದ್ರೆ ಇತರರಿಗೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್.